ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ, ಹಾಗೆ ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮಿಲಿಯವ್ರಿಗೆ ಎಲ್ಲರಿಗೂ ಶೇರ್ ಮಾಡಿ. ಇವತ್ತು ಮನೇಲಿ ಹೋಟೆಲ್, ರೆಸ್ಟೋರೆಂಟು ಮತ್ತು ಡಾಬಾ ಸ್ಟೈಲಲ್ಲಿ ಬಟರ್ ಚಿಕನ್ ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ. ನೋಡಿ ಯಾವ ಥರ ಬಟರ್ ಚಿಕನ್ ಇದೆ ನೋಡಿ, ಎಷ್ಟು ನೀಟಾಗಿದೆ ನೋಡಿ, ಸೂಪರಾಗಿದೆ. ಒಂದು ಸಲ ಈ ಥರ ಮನೇಲೇ ಮಾಡ್ಕೊಳ್ಳಿ, ಯಾವುದೇ ಟೇಸ್ಟಿಂಗ್ ಪೌಡ್ರ್ ಇಲ್ಲ, ಏನೂ ಇಲ್ಲ, ತುಂಬ ಚೆನ್ನಾಗಿರುತ್ತೆ. ಬನ್ನಿ ಇದು ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಒಂದು ಸಲ ನೋಡ್ಕೊಳ್ಳೋಣ.
ಬಟರ್ ಚಿಕನ್ ಮಾಡೋಕ್ಕೆ ಮೊದಲಿಗೆ ತೊಳೆದಿರೋ ಚಿಕನ್ ಒಂದು
ಮುಕ್ಕಾಲು ಕೆ ಜಿ
ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಮಸಾಲೆ ಹಾಕ್ಕೋಬೇಕು. ಸ್ವಲ್ಪ ಮಸಾಲೆ, ಉಪ್ಪು ಎಲ್ಲ ಹಾಕಿ ಮಿಕ್ಸ್ ಮಾಡಿ ಒಂದು ಹಾಫ್ ಆನ್ ಅವರ್ ಇಡಬೇಕು. ಅದು ಏನೇನು ಹಾಕಬೇಕು ಅಂತ ತೋರಿಸ್ತೀನಿ, ನೋಡ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋತಾ ಇದ್ದೀನಿ. ಕಾಲು ಸ್ಪೂನ್ ಅರಿಶಿನ ಪುಡಿ ಹಾಕ್ಕೋತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡ್ರು, ಒಂದು ಸ್ಪೂನಷ್ಟು ಚಿಕನ್ ಮಸಾಲ, ಒಂದು ಕಾಲು ಸ್ಪೂನಷ್ಟು ಧನಿಯಾ ಪುಡಿ, ರುಚಿಗೆ ತಕ್ಕನಾಗ ಉಪ್ಪು, ಒಂದು ಅರ್ಧ ಕಪ್ ಮೊಸರು, ಗಟ್ಟಿ ಮೊಸರು. ಇದಿಷ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಆಗಿದೆ. ಒಂದು ಅರ್ಧ ಗಂಟೆ ಹಾಗೆ ಇಡೋಣ. ಸ್ವಲ್ಪ ಬಟರ್ ಹಾಕೊಳ್ಳೋಣ. ಇದಕ್ಕೆ ಈರುಳ್ಳಿ ಹಾಕೊಳ್ಳೋಣ, ಟೊಮೊಟೊ ಹಾಕೊಳ್ಳೋಣ. ಎರಡು ಟೊಮೊಟೊ ಹಾಕ್ಕೊಂಡಿದ್ದೀನಿ ಸಣ್ಣ ಸಣ್ಣವು. ಗೆಡ್ಡೆ ಬೆಳ್ಳುಳ್ಳಿ ಮತ್ತು ಒಂದು ಇಂಚ್, ಒಂದು ಅರ್ಧ ಇಂಚ್ ಶುಂಠಿ ಮತ್ತು ಗೋಡಂಬಿ ಹಾಕ್ಕೊಂಡಿದ್ದೀನಿ. ಗೋಡಂಬಿ ನೋಡ್ಕೊಂಡು ಹಾಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಒಂದು ಸ್ಪೂನಷ್ಟು ಚಿಲ್ಲಿ ಪೌಡ್ರು, ಒಂದು ಸ್ಪೂನಷ್ಟು ಗರಂ ಮಸಾಲ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಯ್ತಲ್ಲ, ಸಾಕು. ಇದು ಸ್ವಲ್ಪ ಹೊತ್ತು ಆರಲಿ. ಇದು ಆರಿದ್ಮೇಲೆ ನೀಟಾಗಿ ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ಬಟರ್ ಮಾತ್ರ ಎಷ್ಟು ಹಾಕ್ತಿರೋ ಅಷ್ಟು ಚೆನ್ನಾಗಿರುತ್ತೆ. ಬಟರ್ ಜಾಸ್ತಿ ಹಾಕಬೇಕು, ಅದಕ್ಕೆ ಬಟರ್ ಚಿಕನ್ ಅನ್ನೋದು. ಜೊತೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ. ಈಗ ನೀಟಾಗಿ ಮಿಕ್ಸ್ ಮಾಡಿ ಇಟ್ಟಿದ್ವಲ್ಲ, ಅದನ್ನು ಹಾಕೊಳ್ಳೋಣ.
ಈಗ ರುಬ್ಬಿ ಇಟ್ಕೊಂಡಿದ್ವಲ್ಲ, ರುಬ್ಬಿದ್ನಲ್ಲ ಅದೇ ಮಸಾಲೆ ಬಾಣಲಿ ಒಳಗೆ ಹಾಕಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಈ ಬಾಣಲಿ ಒಂದು ಅರ್ಧ ಲೋಟ ನೀರು ಹಾಕ್ಕೊಂಡು ತೊಳ್ಕೊತೀನಿ. ಆ ಬಾಣಲಿ ಹೇಗೆ ಹಾಕ್ಕೊಂಡ್ನಲ್ಲ, ಒಂದು ಅರ್ಧ ಲೋಟ ನೀರು ಹೇಳಿದ್ನಲ್ಲ, ಅದನ್ನ ಉಯ್ಕೋತಾ ಇದ್ದೀನಿ. ಆ ಮಸಾಲೆಗೆ ಆಗಲೇ ಚಿಕನ್ಗೆ ಉಪ್ಪು ಹಾಕ್ಕೊಂಡಿದ್ದೀನಿ. ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ಗೂ ಸ್ವಲ್ಪ ಕಮ್ಮಿ ಹಾಕ್ಕೋತಿದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ ನಿಮಗೆ. ಈಗ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಬೇಯಲಿ, ಮಸಾಲೆ ಚಿಕನು ಎಲ್ಲ ಬೇಯಲಿ, ಒಂದು ಐದು ನಿಮಿಷ ಬಿಟ್ಟು ನೋಡೋಣ. ಹಾಂ ಹಾಂ ನೋಡಿ, ನೀರೆಲ್ಲ ಸುಂಡು ಎಷ್ಟು ಚೆನ್ನಾಗಿ ಬಟರ್ ಎಲ್ಲ ಮೇಲ್ಗಡೆ ಹೆಂಗೆ ಎಣ್ಣೆ ಥರ ಬಿಟ್ಕೊಂಡಿದೆ ನೋಡಿ, ಗಟ್ಟಿಗೆ. ಇದು ಚಪಾತಿಗೆ, ಪೂರಿಗೆ, ರೈಸ್ಗೂ ಚೆನ್ನಾಗಿರುತ್ತೆ, ಪರೋಟಾಗೂ ಚೆನ್ನಾಗಿರುತ್ತೆ. Super butter chicken.